ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ನೀವೇನಾದರೂ ರೈತರಾಗಿದ್ದರೆ ಮತ್ತು ನಿಮಗೆ ಸರ್ಕಾರದಿಂದ ಈ ಒಂದು ಕಾರ್ಡನ್ನು ನೀವು ತಗೊಂಡ್ರೆ ನಿಮಗೆ ಒಂದು ಲಕ್ಷದಿಂದ ಅರವತ್ತು ಸಾವಿರವರೆಗೂ ನಿಮಗೆ ಸಾಲ ಸಿಗುತ್ತೆ. ಅದು ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಿಗುತ್ತೆ. ಯಾವುದು ಆ ಕಾರ್ಡು ಅಂದರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ. ಈ ಒಂದು ಯೋಜನೆಯ ಮೂಲಕ ನೀವು ಹೇಗೆ ಈ ಸಾಲವನ್ನು ಪಡ್ಕೊಳ್ಳೋದು ಮತ್ತು ಹೇಗೆ ಅಪ್ಲೈ ಮಾಡೋದು, ಇದರ ಒಂದು ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಸ್ಕೀಮ್ನ ಬೆನಿಫಿಟ್ಸ್ಗಳು ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕಳೆದ ಕೆಲವು ವರ್ಷಗಳಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರಿಗೆ ಸಹಾಯ ಮಾಡಲು ಹಲವು ಹೊಸ ಯೋಜನೆಗಳನ್ನು ತರ್ತಾನೆ ಇರುತ್ತೆ. ಹಾಗೆ ಅನ್ನದಾತರ ಏಳಿಗೆಗಾಗಿ ಹೊಸದಾಗಿ ಒಂದು ಪ್ರಯೋಜನ ಆಗಬೇಕು ಅಂತ ರೈತರಿಗೆ ಒಂದು ಯೋಜನೆಯನ್ನು ರೂಪಿಸಿರ್ತಾರೆ. ಇದರ ಭಾಗವಾಗಿ ರೈತರಿಗೆ ವಿಶೇಷ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ನೀಡಲಾಗುತ್ತೆ. ಇಂತಹ ಯೋಜನೆಗಳನ್ನು ರೈತರಿಗೆ ಅನುಕೂಲವಾಗುವಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೈಗೊಂಡಿದೆ. ರೈತರಿಗೆ ನೆರವಾಗುವ ಜೊತೆಗೆ ರೈತರ ಆದಾಯ ಕೂಡ ಹೆಚ್ಚಿಸಬೇಕು ಅನ್ನುವ ಒಂದು ಕಾರಣದಿಂದ ಈ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಇವಾಗ ಮಾಡಿದೆ. ಅದೇ ರೀತಿಯಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೂಡ ಇವಾಗ ರೈತರಿಗೆ ಲಭ್ಯವಾಗುವಂತೆ ಕೇಂದ್ರ ಸರ್ಕಾರ ಮಾಡಿದೆ. ರೈತರು ತಮ್ಮ ಬೆಳೆಗಳನ್ನು ಕಟಾವು ಮಾಡಲು ಸಮಯಕ್ಕೆ ಹಣವನ್ನು ಪಡೆಯಲು ಸಹಾಯ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಕಾರ್ಡ್ ಮೂಲಕ ರೈತರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತೆ. ಇನ್ನು ರೈತರು ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ನೊಂದಿಗೆ ಕೃಷಿ ಸಾಲಗಳನ್ನು ತೆಗೆದುಕೊಳ್ಳಬಹುದು. ಮತ್ತು ಅವರು ಸಕಾಲದಲ್ಲಿ ಸಾಲ ಮರುಪಾವತಿ ಮಾಡಿದರೆ, ಅಂದರೆ ಕರೆಕ್ಟ್ ಟೈಮಿಗೆ ಅವರು ಸಾಲವನ್ನು ತೀರಿಸಿದ್ರೆ ಅವರು ಕಟ್ಟುವಂಥ ಬಡ್ಡಿಯಲ್ಲೂ ಸಹ ಅವರಿಗೆ ಸಬ್ಸಿಡಿ ಸಿಗುತ್ತೆ. ಯಾವುದೇ ಜಮೀನು ಇಲ್ಲದೆ ಸುಮಾರು ಒಂದು ಲಕ್ಷದಿಂದ ಅರವತ್ತು ಸಾವಿರವರೆಗೂ ಸಾಲನ ನೀಡಲಾಗುತ್ತೆ. ಹಾಗೆ ಕಾಂಪ್ಲಿಮೆಂಟರಿ ವಿಮಾ ರಕ್ಷಣೆಯೂ ಸಹ ನಿಮಗೆ ಇದರಲ್ಲಿ ಸಿಗುತ್ತೆ. ಇದು ಕೊಯ್ಲು ಮತ್ತು ಮಾರುಕಟ್ಟೆಗೆ ಅನುಗುಣವಾಗಿ ಸಾಲವನ್ನು ಮರುಪಾವತಿಸಲು ಒಳಗೊಂಡಿರುತ್ತೆ. ಇನ್ನು ರೈತರು ಈ ಒಂದು ಕಾರ್ಡ್ಗೆ ಎಲ್ಲಿ ಅರ್ಜಿನ ಸಲ್ಲಿಸ್ಬೋದು ಅಂದರೆ, ನಿಮ್ಮ ಹತ್ತಿರದ ಒಂದು ಯಾವುದೇ ಒಂದು ಬ್ಯಾಂಕಿಗೆ ಹೋಗಿ ನೀವು ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ಗಾಗಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಬೆಳೆ ಉತ್ಪಾದನೆ, ಕೃಷಿಯೇತರ ಚಟುವಟಿಕೆಗಳು ಮತ್ತು ಇತರ ಸಂಬಂಧಿತ ಉದ್ಯಮಗಳು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ತೆಗೆದುಕೊಳ್ಬೋದು. ತಮ್ಮ ಒಂದು ಅಗತ್ಯ ದಾಖಲೆಗಳೊಂದಿಗೆ ನೀವು ಬ್ಯಾಂಕಿಗೆ ಹೋಗಬೇಕಾಗುತ್ತೆ. ಅದಾದಮೇಲೆ ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ ನಂತರ ಕಾರ್ಡನ್ನು ಎರಡು ವಾರಗಳಿಂದ ನಾಲ್ಕು ವಾರಗಳಲ್ಲಿ ಅವರು ಆ್ಯಕ್ಟಿವೇಟ್ ಮಾಡಿ ಕೊಡ್ತಾರೆ. ಇನ್ನು ಯಾವ್ಯಾವ ರೈತರು ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು ಅಂದರೆ, ವೈಯಕ್ತಿಕ ಜಂಟಿ ಕೃಷಿ ರೈತರು, ಹಿಡುವಳಿದಾರ ರೈತರು, ಸ್ವಸಹಾಯ ಗುಂಪುಗಳು, ಜಂಟಿ ಹೊಣೆಗಾರಿಕೆ ಗುಂಪುಗಳು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಪಡಿಬೋದಾಗಿದೆ. ಈ ಒಂದು ಕಾರ್ಡ್ನ ಮಿತಿ ಮೂರು ಲಕ್ಷದವರೆಗೆ ಇರುತ್ತೆ. ಉತ್ತಮ ಕ್ರೆಡಿಟ್ ಸ್ಕೋರ್ ಹೊಂದಿರುವ ರೈತರು ಹೆಚ್ಚು ಸಾಲವನ್ನು ಪಡೀತಾರೆ. ಇದರಲ್ಲಿ ಬಡ್ಡಿ ದರವು ಬ್ಯಾಂಕ್ನಿಂದ ಬ್ಯಾಂಕಿಗೆ ಬದಲಾಗುತ್ತೆ. ಕನಿಷ್ಠ ಬಡ್ಡಿ ದರ ಕೇವಲ ಏಳು ಪ್ರತಿಶತ, ಅಂದರೆ ವರ್ಷಕ್ಕೆ ಏಳು ಪರ್ಸೆಂಟಷ್ಟು ಇರುತ್ತೆ. ಮೂರರಷ್ಟು ಬಡ್ಡಿ ರಿಯಾಯಿತಿ ಲಭ್ಯವಿದೆ. ಸಾಲವನ್ನು ನೀವು ಐದು ವರ್ಷಗಳಲ್ಲಿ ಮರುಪಾವತಿ ಮಾಡ್ಬೋದಾಗಿದೆ. ಇನ್ನು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಗೆ ಸೇರುವವರಿಗೆ ರೂಪೇ ಡೆಬಿಟ್ ಕಾರ್ಡ್ ಕೂಡ ಸಿಗುತ್ತೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯು ಪ್ರೀಮಿಯಂ ಪಾವತಿಯ ಮೇಲೆ ಬೆಳೆ ವಿಮೆಯನ್ನು ಒದಗಿಸಲಾಗುತ್ತೆ. ವೈಯಕ್ತಿಕ ಅಪಘಾತ ವಿಮೆ ಮತ್ತು ಆರೋಗ್ಯ ವಿಮೆ ಕೂಡ ಲಭ್ಯವಿರುತ್ತೆ. ಇಪ್ಪತ್ತೈದು ಸಾವಿರ ಕ್ರೆಡಿಟ್ ಮಿತಿಯೊಂದಿಗೆ ಚೆಕ್ ಬುಕ್ ಸಹ ಅವರು ಕೊಡ್ತಾರೆ. ರೈತರು ಸಾಲದ ಹಣದಲ್ಲಿ ಬೀಜ, ಗೊಬ್ಬರ ಮತ್ತು ಕೃಷಿ ಉಪಕರಣಗಳನ್ನು ಖರೀದಿಸಬಹುದಾಗಿದೆ. ಇನ್ನು ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಪಡೆಯಲು ಬಯಸುವ ರೈತರು ತಮ್ಮ ಸ್ವಂತ ಜಮೀನನ್ನು ಹೊಂದಿರಬೇಕು, ಮತದಾರರ ಕಾರ್ಡ್ ಇರಬೇಕಾಗುತ್ತೆ, ಆಧಾರ್ ಕಾರ್ಡ್ ಅಗತ್ಯವಿರುತ್ತೆ. ಆದರೆ ಇಲ್ಲಿ ಯಾರಾದರೂ ಒಬ್ಬರು ರೈತರು ತಮ್ಮ ಒಂದು ಜಮೀನು ಹೊಂದಿಲ್ಲದಿದ್ದರೂ ರೈತ ಸಮಾಜದ ಸದಸ್ಯರಾಗಿದ್ದರೆ ಆ ವ್ಯಕ್ತಿಯು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಪಡಿಬೋದಾಗಿದೆ. ಸೊ ಯಾರಾದರೂ ರೈತರಿದ್ದರೆ, ಈ ವಿಡಿಯೋನ ನೋಡ್ತಾ ಇದ್ದರೆ, ನಿಮಗೆ ಏನಾದರೂ ಒಂದು ಕೃಷಿ ಚಟುವಟಿಕೆಗಳಿಗಾಗಿ ಸಾಲ ಏನಾದರೂ ಬೇಕಾಗಿದ್ದರೆ ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ನೀವು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲನ ಪಡ್ಕೋಬೋದಾಗಿದೆ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಯಾರಾದರೂ ಒಂದು ಲೋನ್ ಬೇಕಾಗಿದೆ ಅನ್ನೋರಿಗೆ ಅವ್ರಿಗೂ ಅವ್ರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ, ಯೂಸ್ಫುಲ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.